ನಮಸ್ಕಾರ, suddimane kundapura ವಾಹಿನಿಗೆ ಆತ್ಮೀಯ ಸ್ವಾಗತ. ಲಯನ್ಸ್ ಕ್ಲಬ್ ಹಾಲಾಡಿ-ಬಿದ್ಕಲ್ಕಟ್ಟೆ ವಲಯದ ೨೦೨೫-೨೬ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಜುಲೈ-೩೦ರಂದು ಹಾಲಾಡಿಯ ಶ್ರೀ ದುರ್ಗಾಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನವಿರಾಗಿ ಸಂಪನ್ನಗೊಂಡಿತು. ಲಯನ್ಸ್ನ ಜಿಲ್ಲಾ ಮಾಜಿ ಗವರ್ನರ್ ಲಯನ್ ಕೆ. ಸುರೇಶ್ ಪ್ರಭುರವರು ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಮಾಡಿ ಶುಭ ಹಾರೈಸಿದರು.
ಈ ವರ್ಷದ ಕೊನೆಯ ಪೌರೋಹಿತ್ಯದ ಒಂದು ಕಾರ್ಯಕ್ರಮದಲ್ಲಿ ನಾನಿದ್ದೇನೆ. ಅದು ನನ್ನ ಪೌರೋಹಿತ್ಯದಲ್ಲಿ ಈ ವರ್ಷ ನನಗಂತೂ ಲಾಸ್ಟ್. ಉದಯ್ ಕುಮಾರ್ ಶೆಟ್ಟಿ ಸುಮಾರು ಒಂದು ತಿಂಗಳ ಹಿಂದೆ ನನಗೆ ಫೋನ್ ಮಾಡಿದ್ರು, ಈ ವರ್ಷ ನೀವೇ ಬೇಕು ಅಂತ ಹೇಳಿ. ಯಾಕೆ ಬೇಕಂತ ಹೇಳಿದ್ರೆ ನಂಗೆ ಗೊತ್ತಿಲ್ಲ, ಅದೊಂದು ಪ್ರೀತಿ. ಮತ್ತೆ ಹೇಗೂ ನಾನೀಗ ಹಾಲಾಡಿ ಹತ್ತತ್ರ ಕೋಳಿ ಅಂಗಡಿಗೆ ಬಂದು ಹೋಗೋದು ಜಾಸ್ತಿ ಉಂಟು ಅಂತ ನಿಮಗೆ ಗೊತ್ತು. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಕೂಡ ನಾನು ನಮ್ಮ ಕೋಳಿ ಅಂಗಡಿ ನನ್ನ ತೋಟದಲ್ಲಿ ಇವತ್ತು, ನಿನ್ನೆ ಎಲ್ಲ ನಾಗರ ಪಂಚಮಿ ಆದರೆ ಇವತ್ತು ನನ್ನ ತೋಟದಲ್ಲಿ ನಾಗರ ಪಂಚಮಿ. ಯಾಕಂದ್ರೆ ನಿನ್ನೆ ಬರ್ಲಿಕ್ಕೆ ಪುರ್ಸೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಬಂದು ಪುನಃ ಬೆಳಿಗ್ಗೆ ಬೇಗ ಬಂದು ಇಲ್ಲಿ ಎಲ್ಲ ತನು ಹಾಕಿ ನಾನು ಮತ್ತೆ ಪುನಃ ವಾಪಸ್ ಉಡುಪಿಗೆ ಹೋದವು. ಮತ್ತೆ ಪುನಃ ಇದೇ ಹಾಲಾಡಿಗೆ ಮತ್ತೊಮ್ಮೆ ಬರುವಂತಹ ಒಂದು ಸೌಭಾಗ್ಯ. 10 ವರ್ಷಗಳಿಂದ ನೀವು ಲಯನ್ಸ್ ಕ್ಲಬ್ ಹಾಲಾಡಿ ಬಿದ್ಕಲ್ಕಟ್ಟೆ ಅಂತ ಹೇಳುವಂಥದ್ದು, ಒಬ್ಬರು ಯಾರಾದ್ರೂ ಕಾರಣೀಭೂತರು ಬೇಕು. ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಒಬ್ಬ ಕಾರಣೀಭೂತರಾದರೂ ಬೇಕು. ಹಾಲಾಡಿ ಪ್ರಾಂತ್ಯದಲ್ಲಿ ಬಿದ್ಕಲ್ಕಟ್ಟೆ ಅವರನ್ನೆಲ್ಲ ಸೇರಿಸಿ ಒಂದು ಕ್ಲಬ್ ಮಾಡಬೇಕಂತ ಹೇಳುವಂತಹ ಆಸೆಯೊಂದಿಗೆ ಇಲ್ಲಿರುವಂತಹ ನಾಯಕರನ್ನೆಲ್ಲ ಗುರುತಿಸಿ ಒಂದು ಸಮಾಜ ಸೇವೆಗೆ ಒಂದು ಕ್ಲಬ್ ಅನ್ನು ನಾವು ತಯಾರಿ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ದಿವಂಗತ ಲಯನ್ ಇಂಜಿನಿಯರ್ ರತ್ನಾಕರ್ ಶೆಟ್ಟಿ ನಾವು ಈ ಸರ್ತಿ ನೆನೆಯದಿದ್ದರೆ ಬಹಳ ದೊಡ್ಡ ತಪ್ಪಾಗ್ತದೆ. ಯಾಕಂದ್ರೆ ಎಲ್ಲಿ ಹೋದ್ರು ಸಹ, ನಿನ್ನೆಲ್ಲ ಮೊನ್ನೆ ನಾನು ತಲ್ಲೂರು ಲಯನ್ಸ್ ಕ್ಲಬ್ ಇನ್ಸ್ಟಾಲೇಷನ್ಗೆ ಹೋಗಿದ್ದೆ, ಅಲ್ಲಿ ನೋಡಿದ್ರೆ ಸಹ ಇಂಜಿನಿಯರ್ ರತ್ನಾಕರ್ ಶೆಟ್ಟರೇ ಅದನ್ನ ಪ್ರಾರಂಭ ಮಾಡಿದಂತೆ. ಎಲ್ಲಿದ್ದು ಹುಣಸುಮಕ್ಕಿ, ಎಲ್ಲಿದ್ದು ತಲ್ಲೂರು ಅಂತ ಕೇಳಿದ್ರೆ, ಆಗ ತಲ್ಲೂರು ಶಿವರಾಮ್ ಶೆಟ್ಟಿ ಇರಬೇಕಾದ್ರೆ ನಾನು ಹುಟ್ಟಿದ ಊರಲ್ಲಿ ನನ್ನ ಊರಿನ ಹೆಸರಾದ ಒಂದು ಕ್ಲಬ್ ಬೇಕು ರತ್ನಾಕರಣ್ಣ, ನಿಮ್ಮ ಹತ್ರ ಯೋಗ್ಯತೆ ಇದೆ, ನೀವು ಆ ಭಾಗದಲ್ಲೆಲ್ಲ ತಿರುಗಿದವರು, ನೀವು ಒಂದು ಕ್ಲಬ್ ಮಾಡ್ಬೇಕಂತ ಹೇಳಿದ ಕೂಡಲೇ ಗವರ್ನರ್ ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನಿಂದ ಎಷ್ಟಾಗ್ತದೆ ಸಾಧ್ಯ ಉಂಟು ಅಷ್ಟು ಮಾಡಿ, ನಿಮ್ಮೂರಲ್ಲಿ ಸ್ವಲ್ಪ ನೀವು ಮೆಂಬರ್ ಕೂಡ ಇದ್ದೀರಿ, ಅಲ್ಲೇ ಒಂದು ಕ್ಲಬ್ ಹುಟ್ಟು ಹಾಕಿದಂಥ ವ್ಯಕ್ತಿ ಯಾರು? ಇಂಜಿನಿಯರ್ ರತ್ನಾಕರ್ ಶೆಟ್ಟಿ ಅವರು. ಇವತ್ತು ಈ ಹಾಲಾಡಿ ಬಿದ್ಕಲ್ಕಟ್ಟೆಗೆ ಒಂದು ಹೊಸ ಕ್ಲಬ್ ಅನ್ನು ಪ್ರಾರಂಭ ಮಾಡಿದ್ರು. ಬಹುಶಃ ಇವತ್ತು ಅವರು ಜೀವಂತವಾಗಿದ್ದರೆ ಈ ಕಾರ್ಯಕ್ರಮ ಬರುವವರು, 10 ವರ್ಷ ಆಗಿ ನಾನು ಮಾಡಿದ ಕ್ಲಬ್ ಅಂತ ಹೇಳಿ ಇವತ್ತು ಬಹಳ ಒಂದು ಹೆಮ್ಮೆಯಿಂದ ಹೇಳುವಂತ ಒಂದು ಜನ ಅವರು. ಎಷ್ಟು ಪ್ರೀತಿ ಅಂತ ಹೇಳಿದ್ರೆ, ಲಯನ್ಸ್ನ ಗವರ್ನರ್ ಆದವರು ಯಾರು ಏನು ಕೆಲಸ ಏನಾದ್ರು ಹೇಳಿದ್ರು ಕೂಡ ಇಲ್ಲ ಅಂತ ಹೇಳಿ ತಾರತಮ್ಯ ಮಾಡುವಂತ ವ್ಯಕ್ತಿಯನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾವೆಲ್ಲ ಸೇರಿದಂಥದ್ದು ಒಂದು ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಲಯನ್ಸ್ ಕ್ಲಬ್ಬಿನ ಒಂದು ಪದ ಪ್ರದಾನ, ಒಬ್ಬ ಹೊಸ ನಾಯಕರಿಗೆ ಪಟ್ಟ ಕಟ್ಟುವಂಥದ್ದು, ಆ ವರ್ಷದ ಅವರ ಒಂದು ನಾಯಕತ್ವದಲ್ಲಿ ಆ ಕ್ಲಬ್ನಲ್ಲಿ ಹಂಚಿಕೊಂಡಂತ ಕೆಲಸ ಕಾರ್ಯಗಳಿಗೆ ಅವರಿಗೆ ಒಂದು ತಿಳಿ ಹೇಳುವಂಥದ್ದು, ನೀವು ಇಂಥದ್ದಾಗಿದ್ದೀರಿ, ನೀವು ಹೀಗೆ ಇರಬೇಕು, ನೀವು ಹೀಗೆ ಮಾಡಬೇಕಂತ ಹೇಳುವಂಥದ್ದು, ಅವರ ಕೆಲಸಗಳ ಬಗ್ಗೆ, ಜವಾಬ್ದಾರಿಗಳ ಬಗ್ಗೆ ಅವರಿಗೊಂದು ಕಿವಿ ಮಾತನ್ನು ಹೇಳಿಕೊಡುವಂಥದ್ದು. ಯಾಕಂದ್ರೆ ಅದೇ ಇದ್ದಾರೆ. ಯಾರು ಹೊಸಬರೇನಿಲ್ಲ, ಯಾರು ನೀವು ಮುಂದೆ ಏನು ಮಾತನಾಡ್ತಾರೆ ಅಂತ ಹೇಳುವಂಥದ್ದು ನಿಮ್ಗೆ ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಅದನ್ನೇ ನಾನು ಇವತ್ತು ಪುನಃ.
ಅಧ್ಯಾಪಕರಾದ ಲಯನ್ ರಾಜೀವ್ ಶೆಟ್ಟಿ ಮಾಜಿ ಜಿಲ್ಲಾ ಗವರ್ನರ್ ಲಯನ್ ಸುರೇಶ್ ಪ್ರಭುರವರನ್ನು ಸಂಕ್ಷಿಪ್ತವಾಗಿ ಪರಿಚಯಿಸಿದರು. ಈ ಸಾಲಿಗೆ ನೂತನ ಅಧ್ಯಕ್ಷರಾಗಿ ಲಯನ್ ಆರ್. ಚಂದ್ರಶೇಖರ ಶೆಟ್ಟಿಯವರು ಅವಿರೋಧವಾಗಿ ಆಯ್ಕೆಗೊಂಡರೆ,
ಜೀವನದಲ್ಲಿ ನೋಡಿದಂಥ ಸ್ಫೂರ್ತಿ, ಇವತ್ತು ಒಂದು ಸ್ಫೂರ್ತಿ ಅಂತ ಒಂದು ವಿಶಿಷ್ಟವಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಡಿಸ್ಟಿಕ್ನಲ್ಲಿ ಇಟ್ಕೊಂಡಿದ್ದಾರೆ. ಆ ಸ್ಫೂರ್ತಿಯ ಜೀವನ ಹೇಗಿದೆ, ಜೀವನ ಹೇಗಿರಬೇಕು ಅಂದರೆ ನಾವು ಹುಟ್ಟಿದರೆ ತಾಯಿ ಸಂತೋಷ ಪಡುವಂತಿರಬೇಕು, ಬೆಳೆದರೆ ತಂದೆ ಆನಂದಿಸುವಂತಿರಬೇಕು, ಬಾಳಿದರೆ ಸಮಾಜ ಸಂತೋಷಿಸುತ್ತಿರಬೇಕು ಎಂಬುದು ನನ್ನಯ ಆಶೆಯಾಗಿದೆ. ಅದು ಅಲ್ಲದೆ ಹೇಳ್ತಾರೆ, ಸತ್ತರೆ ಸ್ಮಶಾನವೂ ಕೂಡ ಕಣ್ಣೀರಿಡುವಂತಿರಬೇಕು. ಅಂದರೆ ಅದೆಷ್ಟೋ ಮನುಷ್ಯರು ಹುಟ್ಟುತ್ತಾರೆ, ಸಾಯ್ತಾರೆ, ಆದರೆ ಅವರು ಮಾಡುವಂಥ ಕಾರ್ಯಗಳು ಸಮಾಜಕ್ಕೆ ನಾವು ಗುರುತಿಸಿಕೊಂಡಾಗ ನಾವು ಮಹಾ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯತೆ ಉಂಟು. ಹಾಗೆಯೇ ಲಯನ್ಸ್ ಕ್ಲಬ್ ಹಾಲಾಡಿ ಬಿರುಗಾಳಿ ಇಂಟರ್ನ್ಯಾಷನಲ್ ಕ್ಲಬ್ 2020-26 ಸಾಲಿನ ಅಧ್ಯಕ್ಷನಾಗಿ ಬಿ ಚಂದ್ರಶೇಖರ ಶೆಟ್ಟಿ ಮಣಿಗೇರಿ ನಾನು, ಕಾರ್ಯದರ್ಶಿಯಾಗಿ ಸಿದ್ದಿಬೈ ಜಯಪ್ರಕಾಶ್ ಶೆಟ್ಟಿ, ಕೋಶಾಧಿಕಾರಿಯಾಗಿ ಮೊಳಹಳ್ಳಿ ಗೌತಮ್ ಶೆಟ್ಟಿ ಅವರು ನಮ್ಮ ಕ್ಲಬ್ಬಿನವರು ಸರ್ವಾನುಮತದಿಂದ ಆಯ್ಕೆ ಮಾಡಿರುತ್ತಾರೆ. ಅದರಂತೆ ಲಯನ್ PMJ ಮಾಜಿ ಜಿಲ್ಲಾ ಗವರ್ನರ್ ಆಗಿರುವ ಶ್ರೀ ಸುರೇಶ್ ಪ್ರಭು ಅವರು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮಗೆ ಪದಗ್ರಹಣ ಮಾಡಿರುತ್ತಾರೆ. ಇಂದಿನಿಂದ ನಮ್ಮ ಜವಾಬ್ದಾರಿ ಕ್ಲಬ್ ಅನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುವುದಾಗಿರುತ್ತದೆ. ಹಾಗೆ ಈ ವರ್ಷ ನಮ್ಮ ಕ್ಲಬ್ 10ನೇ ವರ್ಷಕ್ಕೆ ಪಾದಾರ್ಪಣೆಗೊಂಡಿರುತ್ತದೆ. ಅದರಂತೆ ನಮ್ಮ ಗುರಿ ಹೊಸ 10 ಸದಸ್ಯರಿಗಿಂತ ಹೆಚ್ಚು ಲಯನ್ ಸದಸ್ಯರನ್ನ ಸೇರ್ಪಡಿಸಿಕೊಳ್ಳುವುದು ಹಾಗೂ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಅಂತ ನಾವು ಯೋಚನೆ ಮಾಡಿದ್ದೇವೆ.
ಕಾರ್ಯದರ್ಶಿಯಾಗಿ ಲಯನ್ ಜಯಪ್ರಕಾಶ್ ಶೆಟ್ಟಿ ಹಾಗೂ ಖಜಾಂಚಿಯಾಗಿ ಲಯನ್ ಗೌತಮ್ ಶೆಟ್ಟಿಯವರು ಆಯ್ಕೆಗೊಂಡರು. ನಿರ್ಗಮಿತ ಅಧ್ಯಕ್ಷ ಲಯನ್ ಜಯಪ್ರಕಾಶ್ ಶೆಟ್ಟಿಯವರು ಸ್ವಾಗತಿಸಿದ ಬಳಿಕ ಅಧ್ಯಾಪಕರಾದ ಲಯನ್ ಉದಯ್ ಶೆಟ್ಟಿಯವರು ಸಭೆಗೆ ನೂತನ ಅಧ್ಯಕ್ಷರ ಪರಿಚಯ ಮಾಡಿದರು. ಎಸ್ಎಸ್ಎಲ್ಸಿಯಲ್ಲಿ 625 ಅಂಕ ಗಳಿಸಿದ ವಿದ್ಯಾರ್ಥಿ ರಾಮಶೆಟ್ಟಿಯವರನ್ನು ವೇದಿಕೆಯಲ್ಲಿ ಸಹಾಯಧನದೊಂದಿಗೆ ಅಭಿನಂದಿಸಿದ ಬಳಿಕ ಹೈಕಾಡಿ ಮತ್ತು ಮಣಿಗೇರಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಮತ್ತು ಕೆಲವು ಆರ್ಥಿಕ ಅಶಕ್ತರಿಗೆ ವೈದ್ಯಕೀಯ ಸಹಾಯಧನವನ್ನು ಕೂಡ ಒದಗಿಸಲಾಯಿತು. ಸಾಮಾಜಿಕ ಸೇವಾ ಕೈಂಕರ್ಯದ ತರುವಾಯ ವೇದಿಕೆಯಲ್ಲಿ ನಿಕಟಪೂರ್ವ ಪದಾಧಿಕಾರಿಗಳನ್ನು ಹಾಗೂ ಪದಗ್ರಹಣ ಅಧಿಕಾರಿ ಲಯನ್ ಸುರೇಶ್ ಪ್ರಭುರವರನ್ನು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಲಯನ್ಸ್ನ ಜಿಲ್ಲಾ ಮುಖ್ಯ ಆಡಳಿತಾಧಿಕಾರಿ ಲಯನ್ ಅರುಣ್ ಕುಮಾರ್ ಹೆಗಡೆ, ಜಿಲ್ಲಾ ಸಂಪುಟ ಖಜಾಂಚಿ ಶಶಿಧರ್ ಶೆಟ್ಟಿ, ಪ್ರಾಂತೀಯ ಅಧ್ಯಕ್ಷ ಲಯನ್ ರಜತ್ ಹೆಗಡೆ, ಪ್ರಾಂತೀಯ ಕಾರ್ಯದರ್ಶಿ ಲಯನ್ ಏಕನಾಥ್ ಬೋಳಾರ್, ಸ್ಥಾಪಕಾಧ್ಯಕ್ಷ ಲಯನ್ ಉದಯಕುಮಾರ್ ಶೆಟ್ಟಿ, ವಲಯಾಧ್ಯಕ್ಷೆ ಲಯನೆಸ್ ರಮಾ ಬೋಳಾರ್, ನೂತನ ಕಾರ್ಯದರ್ಶಿ ಲಯನ್ ಜಯಪ್ರಕಾಶ್ ಶೆಟ್ಟಿ, ನೂತನ ಕೋಶಾಧಿಕಾರಿ ಲಯನ್ ಗೌತಮ್ ಶೆಟ್ಟಿ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸೂರ್ಯಪ್ರಕಾಶ್ ದಾಮ್ಲೆ ಕಾರ್ಯಕ್ರಮ ನಿರೂಪಿಸಿ ಲಯನ್ ಗೌತಮ್ ಶೆಟ್ಟಿ ವಂದಿಸಿದರು.